ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. 5 ವಿಕೆಟ್ ಪಡೆದು ಮಿಂಚಿದ ಶಮಿ. ಇನ್ನು ಬಾಂಗ್ಲಾದೇಶವನ್ನು 228ಕ್ಕೆ ಆಲ್ಔಟ್ ಮಾಡಿದ ಭಾರತ ತಂಡ. ಇನ್ನು ಈ ವಿಡಿಯೋದ ಬಗ್ಗೆ ಮಾತನಾಡೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಯಾಗಿದ್ದಲ್ಲಿ ಈ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಎಲ್ಲರೂ ವಿಡಿಯೋಗೆ ತಪ್ಪದೆ ಒಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಇನ್ನು ಚಾಂಪಿಯನ್ಸ್ ಟ್ರೋಫಿಯ ತನ್ನ ಮೊದಲ ಪಂದ್ಯದಲ್ಲಿ ಭಾರತ ಬಾಂಗ್ಲಾದೇಶವನ್ನು ಸಾಧಾರಣ ಮೊತ್ತಕ್ಕೆ ಆಲ್ಔಟ್ ಮಾಡಿದೆ ಅಂತಲೇ ಹೇಳ್ಬೋದು. 35 ರನ್ಗೆ 5 ವಿಕೆಟ್ ಕಳೆದುಕೊಂಡು ಒಂದು ಹಂತದಲ್ಲಿ 100 ರನ್ ತಲುಪುವುದು ಕಷ್ಟ ಎನ್ನುತ್ತಿದ್ದ ಬಾಂಗ್ಲಾದೇಶ ತಂಡ ಹೃದಯ್ ಹಾಗೂ ಜಾಕರ್ ಅಲಿ ಅರ್ಧಶತಕಗಳ ನೆರವಿನಿಂದ 200 ರನ್ ಗಡಿ ದಾಟಿ ಭಾರತಕ್ಕೆ ಸವಾಲೊಡ್ಡುವ ಮೊತ್ತ ಆದರೆ ಕೊಟ್ಟಿತಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ 49.4 ಓವರ್ಗಳಲ್ಲಿ ತನ್ನೆಲ್ಲ ವಿಕೆಟ್ ಕಳೆದುಕೊಂಡು 228 ರನ್ ಆದರೆ ಗಳಿಸಿದೆ. ಇನ್ನು ಟಾಸ್ ಗೆದ್ದ ಬಾಂಗ್ಲಾದೇಶ ಮೊದಲ ಓವರ್ನಲ್ಲಿ ಸೌಮ್ಯ ಸರ್ಕಾರ್, ಎರಡನೇ ಓವರ್ನಲ್ಲಿ ನಾಯಕ ನಜ್ಮುಲ್ ಹುಸೇನ್ ಶಾಂತೋ ವಿಕೆಟ್ ಕಳೆದುಕೊಂಡಿತು. ನಂತರ ಬಂದ ಮೆಹದಿ ಹಸನ್ ಮಿರಾಜ್ 5 ರನ್ಗಳಿಗೆ ಶಮಿ ಎರಡನೇ ಬಲಿಯಾದರಂತಲೇ ಹೇಳ್ಬೋದು. ಇನ್ನು 25 ಎಸೆತಗಳಲ್ಲಿ 4 ಬೌಂಡರಿಗಳೊಂದಿಗೆ 25 ರನ್ ಗಳಿಸಿದ್ದ ತಂಜಿದ್ ಹಸನ್ ಹಾಗೂ ಮುಸ್ತಫಿಜುರ್ ರಹೀಂ ಅಕ್ಷರ್ ಪಟೇಲ್ ಎಸೆತದ 9ನೇ ಓವರ್ನಲ್ಲಿ ಬ್ಯಾಕ್ ಟು ಬ್ಯಾಕ್ ಎಸೆತಗಳಲ್ಲಿ ವಿಕೆಟ್ ಆದರೆ ಒಪ್ಪಿಸಿದರು. ಇನ್ನು 35 ರನ್ ಗಳಿಸುವಷ್ಟರಲ್ಲಿ ಬಾಂಗ್ಲಾದೇಶ ತನ್ನ ಅರ್ಧ ಬ್ಯಾಟರ್ಗಳನ್ನೇ ಕಳೆದುಕೊಂಡಿತ್ತು. ಇನ್ನು 100 ರನ್ ಗಳಿಸುವುದು ಅಸಾಧ್ಯ ಎನ್ನೋ ಸ್ಥಿತಿಯಲ್ಲಿದ್ದ ಬಾಂಗ್ಲಾದೇಶಕ್ಕೆ ಆದರೆ 6ನೇ ವಿಕೆಟ್ಗೆ ಒಂದಾದ ಹೃದಯ್ ಹಾಗೂ ಜಾಕರ್ ಅಲಿ ನೆರವಾದರಂತಲೇ ಹೇಳ್ಬೋದು. ಈ ಜೋಡಿ ಬರೋಬ್ಬರಿ 34.1 ಓವರ್ಗಳ ಕಾಲ ಬ್ಯಾಟಿಂಗ್ ಮಾಡಿ 154 ರನ್ಗಳ ಜೊತೆ ಆಟ ನೀಡಿ ತಂಡದ ಮೊತ್ತವನ್ನು 200ರ ಗಡಿ ದಾಟಿಸಿದರು. 9ನೇ ಓವರ್ನಲ್ಲಿ ಜೊತೆಯಾದ ಈ ಜೋಡಿ 43ನೇ ಓವರ್ನಲ್ಲಿ ಬೇರ್ಪಟ್ಟಿತು. ಇನ್ನು ಕೊನೆಯ ಸ್ಪೆಲ್ ಮಾಡಲು ಬಂದ ಮೊಹಮ್ಮದ್ ಶಮಿ 114 ಎಸೆತಗಳಲ್ಲಿ 4 ಬೌಂಡರಿ ಸಹಿತ 68 ರನ್ ಗಳಿಸಿ ಔಟ್ ಆದರಂತಲೇ ಹೇಳ್ಬೋದು ಶಮಿಗೆ. ಒಟ್ಟಿನಲ್ಲಿ ಇವತ್ತು ಮೊಹಮ್ಮದ್ ಶಮಿ ಅಂತೂ ಸಿಕ್ಕಾಪಟ್ಟೆ ಸಖತ್ತಾಗಿ ಬೌಲಿಂಗ್ ಮಾಡಿದ್ದಾರೆ. 5 ವಿಕೆಟ್ಗಳನ್ನಾದರೆ ಪಡೆದು ಮಿಂಚಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಮ್ಮ ಭಾರತ ತಂಡ ಈ ಪಂದ್ಯದಲ್ಲಿ ಗೆಲ್ಲುತ್ತಾ ಇಲ್ವಂತ ಕಮೆಂಟ್ ಮಾಡೋದನ್ನು ಮರಿಬೇಡಿ.